ತೀವ್ರತೆ ಅಂದರೆ ಸಡನ್ನಾಗಿ ಹೇಳಿದಂಗೆ ಒಳಗಡೆ ಇರುವಂಥ ಫ್ಲೂಯಿಡ್ಸ್ ಎಲ್ಲ ಅಕ್ಯುಮುಲೇಟ್ ಆಗ್ತಾ, ಅಂದರೆ ಬಿಳಿ ರಕ್ತ ಕಣಗಳಂತ ಎಲ್ರಿಗೂ ಗೊತ್ತಿರುವಂಥ ಪ್ಲೇಟ್ಲೆಟ್ಟು ಅದು ಡೌನ್ ಆದಾಗ ಅಪ್ ಟು ಒಂದು ಟೆನ್ ತೌಸಂಡ್ವರೆಗೆ ಏನು ತೊಂದರೆ ಆಗಲ್ಲ. ಬಟ್ ಯಾವಾಗ ನಮ್ಮ ಪ್ಲೇಟ್ಲೆಟ್ ಕೌಂಟ್ ಕಡಿಮೆ ಆಗುತ್ತೆ, ಒಳಗಡೆ ಬ್ಲೀಡಿಂಗ್ ಟೆಂಡೆನ್ಸಿ ಎಲ್ಲೋ ಒಂದು ಲೀಕ್ ಆಗ್ತಾ ಇದೆ ಅಂತ ಬರುತ್ತೆ, ಅದನ್ನು ರಿಕವರಿ ಮಾಡುವಂಥದ್ದು ಕೂಡ ಆಸ್ಪತ್ರೆಯಲ್ಲೇ ನಡಿಬೇಕಾಗತ್ತೆ. ಮನೆಯಲ್ಲಿ ಬೇರೆ ಬೇರೆ ಮದ್ದಿನಲ್ಲಿ ಇದು ಗುಣಪಡಿಸೋಕ್ಕೂ ಆಗಲ್ಲ. ಯಾಕಂದರೆ ಅದು ಕೂಡ ಆ ಮೂಮೆಂಟಲ್ಲೂ ನಾವು ಆ್ಯಕ್ಟ್ ಮಾಡಿಲ್ಲ ಅಂದಾಗ ಖಂಡಿತವಾಗಿಯೂ ಹೈಪರ್ ಟೆನ್ಷನು, ಬೇರೆ ಮಲ್ಟಿಪಲ್ ಆರ್ಗನ್ ಡಿಫೆಕ್ಟ್ ಅಂದರೆ ಫೇಲ್ಯೂರ್ ಅಂತ ಹೇಳ್ತೀವಿ, ಇದೆಲ್ಲ ಆಗಿಬಿಟ್ಟು ನಮ್ಮ ಪೇಷಂಟು ಇವೇನು ಸಾವು ಪ್ರಕರಣಗಳು ಆಗುವಂಥ ಸಂಭವ ಇರುತ್ತೆ. ಇಲ್ಲಿ ಎಲ್ಲದಕ್ಕೆ ಇಂಪಾರ್ಟೆಂಟು ಏನಾದರೂ ಫಸ್ಟಿಗೆ ಬರಬೇಕು ಆಸ್ಪತ್ರೆಗೆ, ಬಂದುಬಿಟ್ಟು ವೈದ್ಯರು ಹೇಳಿದ ಚಿಕಿತ್ಸೆ ಮಾಡಿಕೊಂಡು ಅರ್ಲಿ ಡಿಟೆಕ್ಷನ್ ಫಸ್ಟು ಬಂದ ತಕ್ಷಣ ಮಾಡಿ ಟ್ರೀಟ್ಮೆಂಟ್ ಮಾಡಿದರೆ ಖಂಡಿತವಾಗಿಯೂ ನನಗೆ ಗೊತ್ತಿರೋ ಹಾಗೆ ಇವೆಲ್ಲ ಲಾಸ್ಟು ಎಲ್ಲ ಕಡೆ ಹೋಗ್ಬಿಟ್ಟು ಏನೇನೋ ಮದ್ದುಗಳನ್ನು ತೊಗೊಂಡ್ಬಿಟ್ಟು ಆಸ್ಪತ್ರೆಗೆ ಬರೋ ತನಕ ಲೇಟ್ ಆಗಿರುವಂಥ ಪ್ರಕರಣಗಳು ಈ ಥರ ಆಗ್ತಾಯಿದೆ ಅಂತ ನನಗೆ ನನ್ನ ಇದರಿಂದ ಅನಲೈಸಲ್ಲೇ ಗೊತ್ತಾಗ್ತದೆ. ಎನಿವೆ ಗೌರ್ಮೆಂಟಿಂದ dengue ಪ್ರಕರಣಗಳ ಆಡಿಟ್ ಕೂಡ ನಡೀತಾಯಿದೆ, ಅದು ಕೂಡ ಆಡಿಟಲ್ಲೂ ಕೂಡ ಸುಮಾರು ಈ ಥರ ತಜ್ಞ ವೈದ್ಯರು ಹೇಳಿರುವಂಥದ್ದು ಕಂಡುಬಂದಿದೆ.